ವ್ಯಕ್ತಿಗಳಾಗಿ, ದೇಶಭಕ್ತರಾಗಿ, ಮನೆಗೆ ಮತ್ತು ರಾಷ್ಟ್ರಕ್ಕೆ ಗೌರವ ತರುವಂಥ ಕೀರ್ತಿವಂತ ವ್ಯಕ್ತಿಗಳಾಗೋದು ಕೂಡ ಅದು ಒಂದು ಯೋಗ. ಅದಕ್ಕಾಗಿ ಯೋಗದ ಮೂಲ ಪರಮೋದ್ದೇಶ ಅಂದರೆ ಈ ಒಳಗಡೆ ಇರುವಂಥ ಜೀವಾತ್ಮನ್ನ ಶುದ್ಧಗೊಳಿಸಿ ಪರಮಾತ್ಮನಲ್ಲಿ ಸಂಯೋಜಿಸುವುದು ಯೋಗ. ಅದಕ್ಕಾಗಿ ಜೀವಶಿವರ ಸಾಮರಸ್ಯವೇ ಒಂದು ಯೋಗ ಅಂತ ಹೇಳ್ತಾರೆ. ಇಂದು ಅಂತಾರಾಷ್ಟ್ರೀಯ ದಿನದ ಯೋಗ ದಿನಾಚರಣೆಯಲ್ಲಿ ಈ ಪೃಥ್ವಿ ಮೇಲೆ ಸಮಸ್ತ ಮಾನವ ಕುಲ ಆರೋಗ್ಯವಾಗಿರಬೇಕಾದ್ರೆ ವಿಶ್ವಕ್ಕೆ ಆರು ದರ್ಶನಗಳಲ್ಲಿ ಯೋಗ ದರ್ಶನವು ಕೂಡ ಒಂದು ಶ್ರೇಷ್ಠ ಕೊಡುಗೆಯನ್ನು ಕೊಟ್ಟಂಥವರು ಭಾರತೀಯ ಋಷಿಗಳು, ಪತಂಜಲ ಮಹರ್ಷಿಗಳು. ಮೊದಲಿಗೆ ಯೋಗದ ಗುರು ಯಾರು ಅಂತಂದ್ರೆ, ಯಾರು ಯೋಗದ ಗುರು? ಶಿವ. ಯೋಗದ ಗುರು ಶಿವ. ಶಿವ ಯಾಕೆ ಆ- ಗುರು ಅಂದ್ರೆ ಆತನಿಗೆ ಆದಿಯೋಗ ಅಂತ ಕರೀತಾರೆ. ನೀವೆಲ್ಲೇ ನೋಡ್ತಾರಲ್ಲ, ಧ್ಯಾನಸ್ಥನಾಗಿ ಕುಳಿತಿರ್ತಾನ. ಅದಕ್ಕೆ ಆ ಧ್ಯಾನದಿಂದ ಉತ್ಥಾನವಾದ ಬಳಿಕ ಏನು ಡಮರುಗ ಬಾರಿಸ್ತಾನ, ಆ ಡಮರುಗದಿಂದ ನಿರ್ಮಾಣವಾದದ್ದು ಸಂಸ್ಕೃತ ಒಂದು ವ್ಯಾಕರಣ. ಮತ್ತು ಸಮಸ್ತ ಮಾನವ ಕುಲದ ಆರೋಗ್ಯಕ್ಕಾಗಿ, ಜೀವನದ ಸಮೃದ್ಧಿಗಾಗಿ ಭರತನಾಟ್ಯ, ಕುಚಿಪುಡಿ ಮತ್ತು ನೃತ್ಯ ಇವೆಲ್ಲಕ್ಕೂ ಆಧಾರ ಮೂಲ ಯಾವುದು ಅಂದ್ರೆ ಯೋಗ. ಅದಕ್ಕೆ ಆ ಯೋಗದ ಗುರು ನಟರಾಜನಾಗಿ, ಆದಿಯೋಗಿಯಾಗಿ ಅನೇಕ ಕೊಡುಗೆಗಳನ್ನು ಕೊಟ್ಟಿದ್ದಾನೆ. ಇವತ್ತು ನಾವು ಯೋಗವನ್ನು ಮಾಡ್ತಾ ಇದ್ದೇವೆ. ಆದ್ರೆ ನೀವು ದಿನ ಮಾಡೋರು ಎಷ್ಟು ಜನ ಅದ್ರ ಕೈ ಎತ್ರಿ? ದಿನ ಯೋಗ ಮಾಡೋರು ಯಾರು ಮಾಡ್ತೀರಿ? ಒಬ್ರು ಇಲ್ಲ ನೋಡಿ. ಹಾ, ನೋಡಿ, ಇದ್ರಲ್ಲಿ ಇಷ್ಟು ಜನರಲ್ಲಿ ಒಬ್ರು ಇಬ್ರು ಇಬ್ರು ಕೈ ಎತ್ತಾರ. ನೀವು ಮೂರು ಮೂರು ಜಾಸ್ತಿ ಆಯ್ತಲ್ಲ ಸಂಖ್ಯೆ. ಹಾ, ದಿನ ಮಾಡ್ಬೇಕು. ಊಟ ದಿನ ಮಾಡ್ತಾರ? ನಿದ್ರೆ ಜನ ದಿನ ಮಾಡ್ತೀವಿ, ಅಧ್ಯಯನ ದಿನ ಮಾಡ್ತೀವಿ, ಹಾಗೆ ಯೋಗ ಪೂಜೆ ಹೇಗೆ ಮಾಡ್ತೀವಿ, ಹಾಗೆ ಒಂದು ಸ್ವಲ್ಪ ಆದ್ರೂ, ಭಾಳ ಆಗ್ಲಿಕ್ಕೂ ಸ್ವಲ್ಪ ಆದ್ರೂ ಮಾಡೋದು. ಇವತ್ತು ನಿಮಗೆ ಹೋದ ವರ್ಷನೂ ಬಂದಿದ್ವಿ, ಈ ವರ್ಷನೂ ಬಂದ್ವಿ. ಇದು ಭಾಳ ಈ ಪ್ರಕೃತಿ ಮಧ್ಯದಲ್ಲಿ ಮತ್ತು ಸುಂದರವಾದ ಸ್ಕೂಲ್ ಇದೆ. ಪ್ರಾಚೀನ ಗುರುಕುಲದ ನೆನಪು ತಂದುಕೊಡುವಂತೆ ಪೂಜ್ಯರು ನಿಮಗೆಲ್ಲ ಆದರ್ಶ ಶಿಕ್ಷಣ, ಆ ಒಳ್ಳೆ ಉತ್ತಮ ಸಂಸ್ಕಾರಗಳು ಎರಡೂ ಸಿಗ್ಬೇಕಂತ ತಿಳ್ಕೊಂಡು ಬಹಳ ಒಳ್ಳೆಯ ಒಂದು ಶ್ರೇಷ್ಠ ಒಂದು ಸ್ಕೂಲನ್ನು ಇಲ್ಲಿ ಪ್ರಾರಂಭ ಮಾಡಿದ್ದಾರೆ. ಅದಕ್ಕಾಗಿ ಪೂಜ್ಯರ ಮಾರ್ಗದರ್ಶನದಲ್ಲಿ ಈ ಸ್ಕೂಲು ಉತ್ತರೋತ್ತರವಾಗಿ ಬೆಳಿಬೇಕು, ನಿಮ್ಮೆಲ್ಲ ಜೀವನ ವಿಕಾಸವಾಗಬೇಕು ಅನ್ನೋದು ಒಂದು ಸಂಕಲ್ಪದೊಂದಿಗೆ ಅವರು ನಿರಂತರ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಅದಕ್ಕಾಗಿ ಈಗ ಯೋಗವನ್ನ ಮಾಡೋದಕ್ಕಿಂತ ಮೊದಲು ನಿಮಗೆ ದಿನನಿತ್ಯ ಏನೇನು ಮಾಡಬೇಕು ನಾವು ತಿಳಿಸ್ತೇವೆ. ಅದಕ್ಕಾಗಿ ಯೋಗವನ್ನು ಕುರಿತು ನಮಗೆ ಮೊದಲು ಆ, ಯೋ ಅಂತಾರಾಷ್ಟ್ರೀಯ ಯೋಗ ದಿವಸವನ್ನು ಕುರಿತು ಪೂಜ್ಯ ಸರ್ಪಭೂಷಣ ಮಹರ್ಷಿಗಳವರು ಕೆಲವು ವಿಚಾರಗಳನ್ನ ಹೇಳ್ತಾರೆ, ಅವರ ಮಾತುಗಳನ್ನು ಕೇಳೋಣ. ಜೀತಗಿರಿ ಸ್ವಾಮೀಜಿಯವರು ಹಿಂದಿಯಲ್ಲಿ ಒಂದು ಎರಡು ನಿಮಿಷ ಹೇಳ್ತಾರೆ. ನಿಮ್ಗೆ ಹಿಂದಿ ಬರ್ತದಲ್ಲ, ಒಂದೆರಡು ನಿಮಿಷ ಅವರು ಹೇಳ್ತಾರೆ. ಆ ಬಳಿಕ ಯೋಗ ಪ್ರಾರಂಭ ಮಾಡೋಣ. ಧನ್ಯವಾದ.
उपस्थित सभी स्टूडेंट और टीचर्स को प्रणाम। आज योगा डे है। आज योग को जानने और समझने का दिन है। हम रोज स्नान करते हैं, ये बाहरी शुद्धता के लिए है, लेकिन आंतरिक शुद्धता के लिए योग जरूरी है। जब हम पढ़ाई करते हैं तो सिर्फ दिमाग मजबूत होता है, लेकिन अगर हम योग करेंगे तो शारीरिक बीमारियां ठीक होगी, शरीर की ताकत बढ़ेगी, जो सभी तरह से उन्नति के लिए जरूरी है। इसलिए बाहरी शुद्धता के लिए जिस तरह स्नान करते हैं, उसी तरह से आंतरिक शुद्धता के लिए योग और ध्यान करना चाहिए। मुझे उम्मीद है कि सभी लोग रोज समय निकालकर ध्यान और योग करेंगे। धन्यवाद।
ಯೋಗ ದಿವಸದ ಪಾವನ ಪರ್ವದಲ್ಲಿ ತಮಗೆಲ್ಲರಿಗೂ ಪಡೆದುಕೊಳ್ಳುವುದಕ್ಕಾಗಿ, ದಿನನಿತ್ಯ ಸಾಧನೆ ಮಾಡೋದಕ್ಕಾಗಿ ಕಲಿಯುವಂಥದ್ದು ಬಹಳ ಮಹತ್ವ ಇದೆ ಅಂತ ಹೇಳಿದ್ರು. ಇನ್ನು ನಾವು ಯೋಗವನ್ನು ಪ್ರಾರಂಭ ಮಾಡೋಣ. ನೀವೆಲ್ಲರೂ ಅಲ್ಲೇ ಕುಳಿತಲ್ಲೇ ನೇರವಾಗಿ ಕುಳಿತುಕೊಳ್ಳಿ. ಹಾ, ಕೈಗಳ ಮುದ್ರೆಯಲ್ಲಿರಲಿ.